बहुत बड़ा है, ये बहुत बड़ा है। ये जो फोर्थ रहता है सर, फोर्थ का जो बोल रहे हैं, उस दिन ओनली जेंट्स रहते हैं सर। एक हाँ, पूरा फुल रहता है, फिफ्थ ओनली लेडीज। हम लोग एक इनका घर यहाँ था पीछे, इनके पीछे गेट पार के नहीं, वहाँ बाजू में होगा। तो उनकी वो लोग रिस्पॉन्सिबिलिटी लेके अंदर वॉलंटियर इधर यहाँ का जो मैनेजमेंट है सर, 5 बजे के रूम खोलते हैं सर।
ಒಂದಕ್ಕೆ ಚಂದ ನಿಮ್ಮಲ್ಲಿ ಒಂದು ರಿಕ್ವೆಸ್ಟ್ ಸರ್, ಇಲ್ಲಿ ಲಕ್ಷಾನುಗಟ್ಟಲೆ ಜನ 4ನೇ ತಾರೀಕು ರಾತ್ರಿ ಬರ್ತಾರೆ ಸರ್. ನೂರಾರು ವರ್ಷ ಅದೇ ಸರ್. ಮ್ಯಾಗ ಒಂದು 100 100 ಮಂದಿ ಬಿಡ್ಬೇಕು ಸರ್.
ಅದಕ್ಕೆ ನೋಡೋದಕ್ಕೆ
ಓಲೆ ಓದ್.
ನಾವು ಒಂದು ಅಪ್ಲಿಕೇಶನ್ ಕೊಟ್ಟಿನಿ ಸರ್, 2 ನಂಬರ್ ಪೊಲೀಸ್ ಸ್ಟೇಷನ್.
ಬಂದಿದ್ದೆ. ಲೋಕಲ್ PSI ಸಿಕ್ಕರೆ ಕರೆದು ಬಿಡ್ತೀರಾ? ಲೋಕಲ್ PSI
ಬರ್ರಿ ಸರ್, ನೋಡ್ಬೇಕು.
ಯಾ.
कितना डेप्थ है?
ये जो है सब
7ರಿಂದ 8 ಫೂಟ್ ಇದೆ ಸರ್.
ಲೇಡೀಸ್.
7ರಿಂದ 8 ಫೂಟ್ ಇದೆ.
ಒಂದು ಕೆಲಸ ಮಾಡ್ಬೋದು.
ಬೇರೆ ಟೈಪ್ ಮಾಡಕ್ಕೆ ಬರ್ತಾ
PSI ಕರೀರಿ. ಇದೇನ್ ಮಾಡಿ, ಫೈರ್ ಡಿಪಾರ್ಟ್ಮೆಂಟ್ ಜವಾಬ್ದಾರಿ ಕೊಟ್ಟು ಬನ್ನಿ. ವೆಹಿಕಲ್ ಕೊಟ್ಟು ಇಲ್ಲೆಲ್ಲ ನೀರಿನ ಹೊಂಡ ಇದೆ, ಆದ್ರಿಂದ ಅವ್ರದ್ದು ಸ್ಟ್ಯಾಂಡ್ ಬೈ ಇದ್ಬಿಡ್ಲಿ. ಫೈರ್ ಡಿಪಾರ್ಟ್ಮೆಂಟ್ ಹೊರಗಡೆ ಎಲ್ಲ ಇರುತ್ತೆ.
ಒಂದು ನಾವು ಒಂದು 50 ವಾಲಂಟಿಯರ್ಸ್ ಕೊಡ್ತೀವಿ ಸರ್.
ಲಕ್ಷಾನುಗಟ್ಟಲೆ ಹೆಂಗಸರು ಬರ್ತಾರೆ ಸರ್. ಈ ಡಿಸ್ಟಿಕ್ದವರು ಬರ್ತಾರೆ, ಬೇರೆ. ನಮ್ಮ ಪೈಗಂಬರ್ ಕೇಶವ ಸರ್, ಈ ರೂಮ್ನ್ಯಾಗ ಈ ರೂಮ್ನ್ಯಾಗ ಕೇಶವ ಸರ್.
ऊपर जो विंडो है ना सर, वो फोर्थ को शाम को 5 बजे ओपन होता
1005 ಇಸ್ವಿಯಲ್ಲಿ ತಂದ ಸರ್. ಇಲ್ಲಿ ಆದಿಲ್ಶಾಹಿ ಆಳ್ವಿಕೆ ಇತ್ತು ಸರ್. ಆ ಆಳ್ವಿಕೆ ಇದ್ದಾಗ ತಂದ ಸರ್. ಆಮೇಲೆ ಇಲ್ಲಿ ತಂದಿಟ್ಟರು ಅವರು. ಆವಾಗಲಿಂದ ಇನ್ನೂ ಬಂದಿಲ್ಲ. ಆಮೇಲೆ ನಮ್ಮ ಫ್ಯಾಮಿಲಿಯವರು, ಮುಸ್ಲಿಂ ಫ್ಯಾಮಿಲಿಯವರು ಕೊಟ್ಟಾರೆ ಸರ್.
ಅವತ್ತು ನೋಡ್ಬೋದಾ 4ನೇ ತಾರೀಕು 5ನೇ
ಸರ್. ಅದು ಇದು ನೋಡ್ಬೋದು, ಬಾಕ್ಸ್ ಓಪನ್ ಇಲ್ಲ.
ಬರೀ ಮುಸ್ಲಿಂ ಫ್ಯಾಮಿಲಿಯವರು ಮಾಡ್ಕೊಂಡು ಬಂದಾರ ಸರ್. ನಡೀತದ ಸರ್ ಬಾಕ್ಸ್ ಅದು.
ಅವಾಗಿಂದ ಏನು ಬಂದಿದೆ.
ಬಾಕ್ಸ್ ಆವಾಗಿಂದ.
ಯಾರು ನೋಡ್ರಿ ಸರ್ ಬಾಕ್ಸ್ ಬಿಚ್ಚೇ ಇಲ್ಲ.
ಅಲ್ಲಿ ಮತ್ತೊಂದು ಅಲ್ಲಿ ಒಂದು ಕಲ್ಲದ ಸರ್, ಒಂದು ಆ ಮಕ್ಕ ಒಳಗೆ ಮದಿ ಇದ್ರಾಗ ನಮ್ಮ ಮಕ್ಕ ಸೌದಿ ಒಳಗೆ ಅಲ್ಲಿ ಇಮಾಮತ್ ಅಂದ್ರೆ ನಮ್ಮ ಗುರುಗಳು ಇಮಾಮತ್ ಮಾಡ್ತಾರ. ಅದಕ್ಕೊಂದು ಇದು ಫರ್ಶಿ ಹಾಕ್ಯಾರ ಮತ್ತು ರೌಂಡ್ ಕಾಬಾಗ ಅದೇ ಕಲ್ಲದ. ಇಲ್ಲಿ ಒಂದು ಅಲ್ಲದ, ಅಲ್ಲಿ ಮಕ್ಕಾ ಒಳಗದ ಸರ್ ಕಲ್ಲು.
ಅವಾಗ ತಕ್ಷಣ ಸರ್ ಅವರು ಮಕ್ಕಳಿಂದ ಇಲ್ಲಿ ಆಳ್ಕೆ ಮಾಡೋರು ಸರ್.
ಇಲ್ಲ ಇಲ್ಲದ ಸರ್ ನ್ಯಾಯಾಲಯ. ಮೊದಲು
ಇದು ಅರಸರ ಮಹಲ್ ಇತ್ತ ಇದು?
ಹೌದು ಸರ್, ನ್ಯಾಯಾಲಯ ಇತ್ತು ಸರ್, ನ್ಯಾಯಾಲಯ ಸರ್ ಇದು.
ಮೊದಲ ನ್ಯಾಯಾಲಯ ನ್ಯಾಯಾಲಯ ಆನಂದ್ ಮಹಲ್ ಒಳಗೆ ಮೊದಲ ಕೇಸ್ ಸರ್ ಅಲ್ಲಿ.
ಆನಂದ್ ಮಹಲ್ ಒಳಗೆ ಇತ್ತು ಸರ್ ಇದು ಮೊದಲು ಕೇಶ. ಅಲ್ಲಿ ಬೆಂಕಿ ಹತ್ತಿ ಸರ್ ಕೇಶ್.
ಬೆಂಕಿ
ಅಲ್ಲಿ ಬೆಂಕಿ ಹತ್ತ ಮೇಲೆ ನಮ್ಮ ಫ್ಯಾಮಿಲಿಯವರು ಆ ಪೆಟ್ಟಿಗೆ ತೊಗೊಂಡು ಬಂದ ಮೇಲೆ ನಮ್ಮ ಫ್ಯಾಮಿಲಿಯವ್ರಿಗೆ ಆವಾಗ ನಾವು ನೋಡ್ಲಾಕ ಇದು ಮಾಡ್ಲಾಕ ಕೊಟ್ಟಾರ ಸರ್.
ಹಮ್ದಾನಿ, ಮೀರ್ ಹಮ್ದಾನಿ.
ಆವಾಗ ನಾವೇ ನೋಡ್ತೀವಿ ಸರ್.
ಅವ್ರು ಹುಟ್ಟು ಹಬ್ಬದ ದಿವಸ ತೆಗಿತಾರೆ.
1130 ಹಿಜರಿಯಿಂದ ಬರೇ ಹುಟ್ಟು ಹಬ್ಬದ ದಿವ್ಸ ಒಂದೇ ದಿವ್ಸ ಈ ತೆಗಿತಾರೆ ಸರ್. ಲೈಟ್ ಇಲ್ಲ, ಏನಿಲ್ಲ ಅಲ್ಲಿ.
ಅದನ್ನು ಬೆಳಗ್ಗೆ ಸಂಜೆ 5 ಗಂಟೆಗೆ ಅಷ್ಟೇ ಸರ್.
ನಾವು ಮತ್ತೊಂದೊಂದು ದಿವಸ ನಮ್ಮ ಸಂದಲ್ ಕಾಯಂ ಆಗ್ತದ.
ಮತ್ತು ಮುಂಜಾನೆ
ಈಗ ಮೊನ್ನೆ ಸಾಹೇಬರು ಎಲ್ಲರೂ ಹೋಗಿದ್ದರು ಇದರಿಂದ ಜುಮಾವಸಿದಿಂದ. ಬರೀ ನಾವು ಅಲ್ಲಿ ಇದು ಇಲ್ರಿ, ಏನು ಬಾಸೋರು ಇಲ್ರಿ ಸರ್.
ಬಾರ್ಸೋರಿಲ್ಲ, ಏನು DJ ಇಲ್ಲ ಸರ್, ಏನೂ ಇಲ್ಲ.
ಕಪ್ಪಿ ಮೇಲೆ ದರುದು ಹಾಕ ಹೇಳ್ಕೊಂಡು ಬರೋರು.
ಬರೇ ಜಪ ಮಾಡ್ಕೊಂಡು ಬರ್ತಾರೆ ಸರ್.
ಹೋರಿ, ಇದು ಏನ್ ಮಾಡ್ಬೇಕು ಗೊತ್ತಾ? ಇವ್ರಿಗೆ ಹೇಳ್ಬಿಟ್ಟು ಈ ಕಟ್ಟಿಗೆದು ಬ್ಯಾರಿಕೇಡಿಂಗ್ ಮಾಡ್ಸ್ಕೊಬೇಕು. ಇದು ಹೊಂಡ ಸುತ್ತಲೂ ಅವ್ರಿಗೆ ಎಲ್ಲಿ ಓಪನಿಂಗ್ ಬೇಕಷ್ಟು ಓಪನಿಂಗ್ ಕೊಟ್ಟು ಹೌದಾ, ಕಟ್ಟಿಗೆದು ಬ್ಯಾರಿಕೇಡಿಂಗ್ ಮಾಡಿಸು. ಯಾಕಂತಂದ್ರೆ ಹುಡುಗರದು ಬಿದ್ದರದು ಸಮಸ್ಯೆ ಒಂದು. ಎರಡನೇದು 4 ಮತ್ತು 5 ಶಿಫ್ಟ್ ವೈಸ್ ಬಂದೋಬಸ್ತ್ ಆಗಬೇಕು. ಶಿಫ್ಟ್ 4 ಮತ್ತು 5 ಈದ್ ಮಿಲಾದು ನಡೀತದೆ, ಬಟ್ ಅಲ್ಲಿಂತ್ರ ರೋಡಿಂತ್ರ ಸಪ್ರೇಟ್ ಬಂದೋಬಸ್ತ್ ಸ್ಕೀಮ್ ಮಾಡ್ತಾರೆ. 4 ಮತ್ತು 5 ಎರಡು ನೈಟು ಇರಬೇಕು, ಹೌದಾ? ಸೊ ಟ್ರಾಫಿಕ್ ಇದ್ದರೆ ಅಲ್ಲಿ ಹೊರಗಡೆ ಏನು ಮಾಡ್ತೀರಾ ನೋಡಿ ವ್ಯವಸ್ಥೆ. ದರ್ಬಾರ್ ಗ್ರೌಂಡ ಮಾಡ್ತೀರ 5ನೇ ತಾರೀಕು ಅಲ್ಲಿ ಸಂಜೆ ಮಧ್ಯಾಹ್ನ ಅಂದ್ರೂ ಖಾಲಿ ಆಗುತ್ತದು. ಎಲ್ಲಿ ಅದೇ ಗಾಡಿ ಖಾಲಿ ಆಗ್ಬೇಕಲ್ಲ, ಹಾಕಿಸ್ಬೇಕಾಕೈತಿ. ಮತ್ತು ಅಲ್ಲಿ ಸಾಯಂಕಾಲ ಕಾರ್ಯಕ್ರಮ ಐತೆ ಅವತ್ತು ಮಧ್ಯಾಹ್ನ ಒಂದು 4 ಗಂಟೆ ಅಂದ್ರೆ ಅವ್ರದ್ದು ಗ್ರೌಂಡ್ ಖಾಲಿ ಆಗ್ಬೇಕಲ್ಲ ಅಲ್ಲಿ. ಇಲ್ಲ ಬಂದು ಬಿಡ್ತಾರೆ, 4 ಅಂದ್ರೆ ಖಾಲಿ ಆಗ್ಬೇಕು. ಅವು ಚಾರ್ ತಕ್ ಹೋಜಾಗ दरबार स्कूल का ग्राउंड पार्किंग यूज़ किया तो
कौन सा कौन सा सर? कहीं के लिए पार्किंग सर?
लोग यहाँ पे आते हैं ना, वो लोगों का गाड़ी पार्किंग के लिए
नहीं सर, गाड़ी पार्किंग वहाँ दरबार स्कूल ग्राउंड में पार्किंग का 4 तारीख उतना ही लोग आते हैं सर यहाँ। 5 को जो लोग आते हैं पूरी सिर्फ लेडीज रहते हैं सर।
ಹೆಣ್ಮಕ್ಳು ಬರ್ತಾರೆ
ಗಾಡಿ ಬರಲ್ಲ.
गाड़ी में आते हैं सर, उनके जेंट्स आते भी उनको छोड़ के बाहर गाड़ी पार्क दूसरी जगह कर लेते हैं।
ಗಾಡಿ
ಆ ಗೇಟ್ ಹೊರಗೆ ಸರ್ ಅವರು.
4ನೇ ತಾರೀಕು ಪಾರ್ಕಿಂಗ್ ವ್ಯವಸ್ಥೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ, 5ನೇ ತಾರೀಕು ಪಾರ್ಕಿಂಗ್ ವ್ಯವಸ್ಥೆಗೆ ಪ್ಲ್ಯಾನ್ ಮಾಡ್ಕೊಳ್ಳಿ. 4ನೇ ತಾರೀಕು ನೀವು ದರ್ಬಾರ್ ಗ್ರೌಂಡ ನಿಲ್ಸಿದ್ರೆ ಏನೂ ಸಮಸ್ಯೆ ಇಲ್ಲ. 5ನೇ ತಾರೀಕು ದರ್ಬಾರ್ ಗ್ರೌಂಡು ಮಧ್ಯ ಸಾಯಂಕಾಲ ತೆಗಿಬೇಕಾಕೈತಿ. ಈ ವಿಡಿಯೋ ಬೇಡಪ್ಪ.
हाँ, लोगों को हमारे लोग ठेर को जल्दी जल्दी तैयार करा देना।
चाचा क्या है?
हाँ, इधर।
अंदर लाइट नहीं है?
नहीं नहीं सर, लाइट नहीं।
यहाँ रहते हैं, यहाँ रहते हैं।
सर, पूरा ये रहता है कैंडल।
ಇದು ನೀರು
ये पूरा लूज है सर, पानी।
ಇದು ನೀರು ಸೀಪೇಜ್ ಆಗಿ ವೈಬ್ರೇಷನ್ ಆಗುತ್ತೆ. ಅದಕ್ಕೆ 100 ಜನಕ್ಕೆ ಬಿಡ್ಬೇಕು. ಅದ ರೀಸನ್.
इधर इधर।
ಮ್ಯಾಲಿನ ನೀರು ಬಂದು ಮಳೆಗಾಲದ
इधर। ಸರ್, ಒಳಗೆ ಸೆಕೆಂಡ್ ರೂಮ್ ಒಳಗೆ ಮೂವಿ ಮುಬಾರಕ್ ಅದ.
ये रूम मॉर्निंग सुबह 5 बजे निकलता है।
ಇದು ಸೀಲ್ಡ್ ಅದ ಸರ್. हाँ, 5 बजे बंद।
सुबह 5 बजे फिर रूम लॉक हो जाता है, नेक्स्ट डे खुल जाता।
वो दिवाली जगह उधर बैठे कौन ध्यान नहीं
तो थोड़ा डेंजर लगेगा ना उस टाइम, क्योंकि अत्तर गित्तर सभी डाल देते हैं।
ಇಲ್ರಿ, ಇದು ಖಾಯಂ ಹತ್ತೈತ್ರಿ. ಒಂದು ಒಂದ್ ಇಲ್ಲಿ ಒಂದು
अब ये हमारे को इतनी तो ये है सर, तकलीफ है, दो तीन जगह हो गया। अब ये खाली यहीं तो भीगा हो गया, इसलिए 100-100 लोगों को पूरा बोल रहे थे।
थोड़ा
तो लोग अंदर जाएंगे उस दिन?
हाँ,
अंदर दो रूम है साहब।
ये
ಸಣ್ಣದದಾವ ಮತ್ತು.
ಈಗ ನೀವು ವ್ಯಾಲಂಟಿಯರ್ಸ್ನ ಹಾಕೋಬೇಕು ಒಳಗಡೆ. ಹಾಕೊಂಡು ಭಾಳ ಜನ ಹಾಕೊಂಡು ಏನ್ ಮಾಡ್ತಾರೆ?
ಭಾಳ ದೊಡ್ಡದಾಯ್ತು. ಹಾಂ, ಇದ ಮಾಡಿ.
इधर हटा सकते हो आप।
ಹೌದು.
नीचे का बैठने के लिए।
अरे नहा दो पढ़ने यहाँ बैठते हैं।
नहीं तो आपका दो दरवाजे हैं, वहाँ पे एक दरवाजा है और यहाँ पे एक दरवाजा है।
ಎರಡು ಕಡೆಯಿಂದ ಬರ್ತಾರೆ ಸರ್.
ಎರಡು ಕಡೆಯಿಂದ ರೆಗ್ಯುಲೇಟ್ ಮಾಡಿದ್ರೆ ನಿಮಗೆ ಇದು ಈಸಿ ಆಗುತ್ತೆ.
ಇಲ್ರಿ ಮಂದಿ.
ವರಿಷ್ಠ ಪೊಲೀಸ್ ಅಧಿಕಾರಿಗಳಾದ SP ಸಾಹೇಬರು ಬಂದಾರ, ಅವ್ರಿಗೆ ನಾನು ಸ್ವಾಗತವನ್ನು ಕೋರುತ್ತೇನೆ. ಅದೇ ಥರ ನಮ್ಮ DSP ಸಾಹೇಬರು ಬಂದಾರ, ಅದೇ ಥರ CPS sir ಬಂದಾರ, ಮತ್ತು ನಮ್ಮ ಹಮೀದ್ ಮುಷ್ರೀಫ್ ಅವರು ಇದ್ದಾರೆ, ಸಜ್ಜಾದ್ ಮುಷ್ರೀಫ್ ಅವರು ಇದ್ದಾರೆ, ಮತ್ತು ಜೈನುಲಾಬ್ದೀನ್ ಹಾಶಿಂ ಪೀರ್ ಇದು ಇದ್ದಾರೆ, ಸಾಹೇಬ್ರು ಇದ್ದಾರೆ. ಇವತ್ತು ಬಂದಿದ್ದಕ್ಕೆ ನಮ್ಗೆ ಭಾಳ ಖುಷಿ ಆಯಿತು. ಈ ಬಿಲ್ಡಿಂಗ್ ಸುಮಾರು ಒಂದು 600 ವರ್ಷದ್ದದ, 600 ವರ್ಷದ ಬಿಲ್ಡಿಂಗ್ ಅದ. ಎಲ್ಲ ಇವತ್ತು ಸ್ವಲ್ಪ ಕುಸ್ದೈತಿ. ಅದರ ಬಗ್ಗೆ ಸಾಹೇಬ್ರಲ್ಲಿ ನಾವು ರಿಕ್ವೆಸ್ಟ್ ಮಾಡೋದೇನಂದ್ರೆ, ಆ ದಿವಸ ನಮ್ಮ ಹಮೀದ್ ಮುಷ್ರೀಫ್ ಅವರು ಹೇಳ್ಯಾರ, ಒಂದು 100 ಮಂದಿಗೆ ಮ್ಯಾಗ ಬಿಡ್ರಿ ಅಂತ. ದಯವಿಟ್ಟು ನಾವು ಪೊಲೀಸ್ ಡಿಪಾರ್ಟ್ಮೆಂಟ್ ನಾವು ಇದು ಮಾಡ್ಕೊತೀವಿ, ಮನವಿ ಮಾಡ್ಕೊತೀವಿ. ಇದೇ ಥರ ನಮ್ಮ ಸಾಹೇಬರಿಗೆ ನಾವು ಹಮೀದ್ ಮುಷ್ರೀಫ್ ಅವರು ಮಾಲಾರ್ಪಣೆ ಮಾಡಬೇಕು ಮತ್ತು ಶಾಲು ಶಾಲು ಮಾಡಬೇಕು ಅಂತ ಕೇಳ್ತೀವಿ.
Yes sir.
ನಮ್ಮ ವಿಜಯಪುರ ಜಿಲ್ಲಾ DSP ಸಾಹೇಬರು ಬಸವರಾಜ್ ಎಲ್ಗಾರ್ ಸಾಹೇಬ್ ಬಂದಾರ, ಮಾಲಾರ್ಪಣೆ ಮಾಡಬೇಕು. PSI ಸಾಹೇಬರಿಗೆ ನಮ್ಮ ಫಸ್ಟ್ ಮೇಯರ್ ಆದ ಸಜ್ಜಾದಿ ಪೀರಾ ಮುಷ್ರೀಫ್ ಅವರ ವತಿಯಿಂದ ಅವರಿಗೆ ಮಾಲಾರ್ಪಣೆ ಶಾಲು.
हमें जन्म
मैं जरा पीछे लो चीचा।
जन्म
हमें भी खिदमत
आए उन।
ನಾವು ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೀವಿ. ಬರ್ರಿ ಸರ್.
ನಿನ್ನಿಂದ ಹಂಗಾಗಿರೋದು.
अच्छा हुआ था।
ಹಾಂ ಸರ್.
बुक नहीं लगे।
ಮತ್ತೆ ಇನ್ಸ್ಟಾಗ್ರಾಮ್ ರೀಲ್.
ये पूरा लाइब्रेरी
ಬ್ರಿಟಿಷರ್ ವೆದರ್ ಸರ್.
वो जमाने की सबसे बड़ी लाइब्रेरी सब हमारी, इसके अंदर पूरा इंडिया के लेवल में सब बंगाल पाकिस्तान सब में बड़ी लाइब्रेरी सब इसमें, ये उसके उधर ऊपर एक ऊपर है।
ಆವಾಗಿಂದ ಸರ್ ಎಲ್ಲ ಇವು. ಬ್ರಿಟಿಷ್ ಸರ್ ಎಲ್ಲ ಬುಕ್ ತಕೊಂಡು ಹೋಗಿದ್ರು.
ये पहले के थे सब, ये सब
ಬ್ರಿಟಿಷರು ಎಲ್ಲ ಏನ್ ಮಾಡ್ತಿದ್ರು ಅಂದ್ರೆ ಬಂದ್ಬಿಟ್ರು.
सब ये पूरे अभी बहुत गए सब, बहुत गए सर सामान, ये सब पहले के सब
ಏನ ಎಲ್ಲ ಮ್ಯಾಗಿತ್ರಿ, ಮ್ಯಾಗಿಂದ ಎಲ್ಲ ತಗೊಂಡ್ ಹೋಗ್ಯಾರಿ. ಬಹುತ್ ಬಡ ಸಾಮಾನು ಅದ ಸರ್ ಪೈಲೆ ಕಚ್ಚಿ
ಅಲ್ಲ, ಬ್ರಿಟಿಷರ ಜೊತೆಗೆ ಲೋಕಲ್ ಜನನೂ ಒಯ್ದಾರೆ ಕಲ್ಲುಗಳನ್ನೆಲ್ಲ ಒಯ್ದು ಮನಿ ಕಟ್ಟಿಬಿಟ್ಟಾರ.
ಎಲ್ಲ ಎಲ್ಲ ಒಯ್ದಾರ್ರಿ ಸರ್.
ऊपर पूरा गोल्ड का ये सब था सर।
पूरा था, सब हो गए दिखाना पूरा।
लेकिन ये लकड़ी उस जमाने का ही है।
हाँ,
ಅದೇ ಕಾಲಾಗಿನ ಸರ್, ಅದೇ ಕಾಲದಾಗ ಅದ ಸರ್.
450-500 साल।
और 3 बार ऐसे 3 फुट और 1.5 फुट है सब लकड़ी सामान।
ये थोड़ा आर्कियोलॉजिकल सर्वे ऑफ इंडिया को बता के थोड़ा रिपेयर विपेयर।
ಇವತ್ತು ನಿನ್ನೆ ಸಾಹೇಬ್ರಿಗೆ ಹೇಳ, DC ಸಾಹೇಬ್ರಿಗೆ ಹೇಳಿ ಬಂದಾರ, ಕರ್ಕೊಂಡು ಒಯ್ದು ಮ್ಯಾಗಿಂದ
विजय विजय सर,
ये बुलाओ तो कल के सामान
विजय विजय सर।
ಉಳಿಸಿದ್ರ ತಳಗ ಉಳಿತೈತ್ರಿ.
ಹೌದು,
ಸಾಹೇಬ್ರಿಗೆ ಹೇಳೋಣ, ನಿನ್ನೆ DC ಸಾಹೇಬ್ರಿಗೆ ಅರ್ಜೆಂಟ್ ಹೋಗೋಣ ನೀವು ಇವತ್ತು ಮಧ್ಯಾಹ್ನ ಬರ್ರಿ.
ಮೊದಲು ರಸ್ತೆಗಳು, ಊರು ಸ್ವಚ್ಛ, ಅದ್ರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಕೊಟ್ರಿ ಅಂತ ಟೂರಿಸ್ಟ್ ಎಲ್ಲ ಬರ್ತಾರೆ.
ಸಾಹೇಬ್ರ ಟೂರಿಸ್ಟ್ದೊಳಗೆ ಇದ್ದಿದ್ದೆ ತೆಗೆದು ಬಿಟ್ರಿ ನಂದು ಬಿಜಾಪುರ ಸಿಟಿನೇ.
हाँ।
ಇಲ್ಲ, ಈಗ ಆ್ಯಡ್ ಮಾಡೋಕ್ಕೇನು ಸಮಸ್ಯೆ ಇಲ್ಲ. ವರ್ಲ್ಡ್ ಹೆರಿಟೇಜ್ ಸೈಟಲ್ಲಿ ಆ್ಯಡ್.
ಬಂದ್ ಛೋಡು ದರ್ಜಾ.
ಏ ಬಂತೀರ ನ್ಯೂಸ್.
5ನೇ ತಾರೀಕು ಈದ್ ಮಿಲಾದ್ ಹಬ್ಬ ಇದೆ. ಅದರ ಹಿನ್ನೆಲೆಯಲ್ಲಿ 4ನೇ ತಾರೀಕು ಈ ಅಸರ್ ಮಹಲ್ದಲ್ಲಿ ಗಂಧ ಹಚ್ಚುವಂಥ ಒಂದು ಧಾರ್ಮಿಕ ಕಾರ್ಯಕ್ರಮ ಇರುತ್ತೆ. ಆ ಹಿನ್ನೆಲೆಯಲ್ಲಿ 4ನೇ ತಾರೀಕು ಸಾಯಂಕಾಲದಿಂದ 5ನೇ ತಾರೀಕು ಸಾಯಂಕಾಲದವರೆಗೂ ಕೂಡ ಇಲ್ಲಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ, ಹೋಗ್ತಾರೆ. 4ನೇ ತಾರೀಕು ಸಾಯಂಕಾಲದಿಂದ ಬೆಳಿಗ್ಗೆ 5 ಗಂಟೆವರೆಗೂ ಕೂಡ ಇಲ್ಲಿ ಎಲ್ಲ ಏನು ಮುಸಲ್ಮಾನ್ ಬಾಂಧವರು ಬರ್ತಾರೆ ಮತ್ತು ಇಲ್ಲಿ ಹೋಗುವಂಥ ಒಂದು ಕಾರ್ಯಕ್ರಮನೂ ಮೇಲ್ಗಡೆ ಇದೆ. ಬಟ್ ಏನಾಗಿದೆ ಅಂದರೆ ಈ ಬಿಲ್ಡಿಂಗದ್ದು ಇವಾಗ ಜನರಿಗೂ ಕೂಡ ನಾನು ಅದನ್ನೇ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆ DC ಸಾಹೇಬರು ಕೂಡ ಬಂದು ಹೋಗಿದ್ದಾರೆ, ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾದವರು ಬಂದು ಹೋಗಿದ್ದಾರೆ. ಇತ್ತೀಚೆಗೆ ಮಳೆ ಜಾಸ್ತಿ ಆಗಿರೋದ್ರಿಂದ ಮೇಲುಗಡೆ ಏನು ಅಟ್ಟ ಅಂತ ಕರಿತಾರೋ ಅಥವಾ ಏನು ಟೆರೆಸ್ ಅಂತ ಕರಿತಾರೋ ಅದು ಒಂದು ಸ್ವಲ್ಪ ನೆನೆದಿದೆ. ಆ ಹಿನ್ನೆಲೆಯಲ್ಲಿ ಬಿಲ್ಡಿಂಗ್ ನಾಜೂಕಿರೋದ್ರಿಂದ ಬಹಳಷ್ಟು ಜನರನ್ನು ಒಮ್ಮೆ ಮೇಲ್ಗಡೆ ಬಿಡೋಕ್ಕಾಗಲ್ಲ. ಈಗ ಕಮಿಟಿಯವರಾಗಿರ್ಬೋದು ಮತ್ತು ಜಿಲ್ಲಾಡಳಿತ ಆಗಿರ್ಬೋದು, ಎಟ್ ಎ ಟೈಮ್ 100 ಜನರನ್ನು ಮೇಲುಗಡೆ ಹೋಗಿ ಬರೋದಕ್ಕೆ ಒಂದು ವ್ಯವಸ್ಥೆಯನ್ನು ನಾವು ಆರ್ಗನೈಸರ್ಸ್ಗೆ ಮಾಡ್ಕೊಳ್ಳೋಕ್ಕೆ ಹೇಳಿದ್ದೀವಿ. ನಮ್ಮ ಜೊತೆಗೆ ಹಮೀದ್ ಮುಷ್ರಿಫ್ ಅವರು ಇದ್ದಾರೆ, ಜೈಲುದ್ದೀನ್ ಇವರು ಇದ್ದಾರೆ, ಮತ್ತು ಫಸ್ಟ್ ಮೇಯರ್ ಅವರು ಇದ್ದಾರೆ, ಮತ್ತು
ದಖನಿ ವಕೀಲ್.
ದಕ್ಷಿಣಿ ವಕೀಲರಿದ್ದಾರೆ. ಸೊ ನಮ್ಮ ಇನ್ನೊಬ್ಬರು ಎಕ್ಸ್ ಮೇಯರ್ ಅವರು ಸಜ್ಜಾದೆ ಅವರಿದ್ದಾರೆ. ಸೊ ಇವತ್ತು ಇದನ್ನು ಬಂದು ವಿಸಿಟ್ ಮಾಡಿ ನಾವೆಲ್ಲರೂ ಪರಿಶೀಲನೆ ಮಾಡಿದ್ದೀವಿ. ಅದೇ ರೀತಿ ಕೂಡ ಇಲ್ಲಿ ಒಂದು ನೀರಿನ ಹೊಂಡ ಇದೆ, ಸುಮಾರು ಒಂದು 8-10 ಫೀಟ್ ಆಳ ಇದೆ. ಅವತ್ತು ಫೈರ್ ಡಿಪಾರ್ಟ್ಮೆಂಟ್ದವ್ರಿಗೂ ಹೇಳಿ ಅವ್ರನ್ನೂ ಕೂಡ ಇರೋ ಒಂದು ವ್ಯವಸ್ಥೆ ಮಾಡುತ್ತೆ. ಮತ್ತು ಸುತ್ತಲೂ ಬ್ಯಾರಿಕೇಡಿಂಗ್ ಹಾಕೋದಕ್ಕೆ ಹೇಳಿದೆ. ಎಲ್ಲಿ ಹೋಗೋದಕ್ಕೆ ನಿಮಗೆ ಎಂಟ್ರೆನ್ಸ್ ಬೇಕೋ ಅದು ಬಿಟ್ಟು ಉಳಿದ ಕಡೆನೂ ಕೂಡ ಬ್ಯಾರಿಕೇಡ್ ಮಾಡುವಂಥ ಒಂದು ವ್ಯವಸ್ಥೆನ ಮಾಡಿದ್ದೀವಿ. ಮೇಲ್ಗಡೆ ಅಸರ್ ಮಹಲ್ದಲ್ಲಿ ಈ ಸಾರಿ ನಾವು ಕ್ರೌಡ್ ರೆಗ್ಯುಲೇಷನ್ ಮಾಡೋ ಅವಶ್ಯಕತೆ ಇದೆ. ಯಾಕಂತಂದರೆ ಮಳೆ ಜಾಸ್ತಿ ಬಂದು ಅದೊಂದು ಸ್ವಲ್ಪ ಬಿಲ್ಡಿಂಗು ನಾಜೂಕಾಗಿರೋದ್ರಿಂದ ನಾವು ಬಹಳಷ್ಟು ಜನರನ್ನ ಮೇಲ್ಗಡೆ ಬಿಡೋಕ್ಕಾಗಲ್ಲ. ಅದೇ ರೀತಿ ಕೂಡ ತಾವು ಕಮ್ಯುನಿಟಿ ಲೀಡರ್ಸು ಬರುವಂಥ ಜನರಿಗೆ ತಾವು ಕೂಡ ಮಾಧ್ಯಮದ ಮುಖಾಂತರ ಇದ್ರ ಬಗ್ಗೆ ತಿಳಿಸ್ಕೊಡಿ. ಅಟ್ ಎ ಟೈಮ್ 100 ಜನ ಒಂದು ಮ್ಯೂಸಿಯಮಲ್ಲಿ ಒಳಗಡೆ ಹೋಗೋದಕ್ಕೆ ಬರೋದಕ್ಕೆ ಯಾವ ರೀತಿ ವ್ಯವಸ್ಥೆನ ಮಾಡಿರ್ತಾರೆ, ಅದೇ ರೀತಿ ಒಂದು ಕಡೆ ಎಂಟ್ರಿ ಒಂದು ಕಡೆ ಎಕ್ಸಿಟನ್ನು ಮಾಡುವಂಥ ಒಂದು ವ್ಯವಸ್ಥೆಯನ್ನು ಈ ಸಾರಿ ಆರ್ಗನೈಸರ್ಸು ಮಾಡಿಕೊಡ್ತಾ ಇದ್ದಾರೆ. ಆದ್ದರಿಂದ ಜನರು ಕೂಡ ಇದಕ್ಕೆ ಸಹಕಾರ ಕೊಡಬೇಕು. ಯಾಕಂತಂದರೆ ಒಂದು ಐತಿಹಾಸಿಕ ಆದಂಥ ಒಂದು ಬಿಲ್ಡಿಂಗ್ ಇದು, ಒಂದು ತನ್ನದೇ ಆದಂಥ ಒಂದು ಧಾರ್ಮಿಕ ಹಿನ್ನೆಲೆ ಮತ್ತು ಮಹತ್ವವನ್ನು ಪಡೆದಂಥ ಒಂದು ಬಿಲ್ಡಿಂಗು. ಈ ಬಿಲ್ಡಿಂಗನ್ನು ಸಂರಕ್ಷಣೆ ಮಾಡೋದು, ಭದ್ರತೆಯಾಗಿ ಸುರಕ್ಷತೆ ಅಂತ ಇಟ್ಕೊಳ್ಳೋದು ನಮ್ಮದು ಮತ್ತು ನಿಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಆ ಹಿತದೃಷ್ಟಿಯಿಂದ ಜನರು ನಮ್ಮ ಜಿಲ್ಲಾಡಳಿತ ಜೊತೆಗೆ ಮತ್ತು ಆರ್ಗನೈಸರ್ಸ್ ಜೊತೆಗೆ ತಾವು ಸಪೋರ್ಟ್ ಮಾಡಬೇಕಾಗತ್ತೆ. ಪೊಲೀಸರು ಮತ್ತು ಆರ್ಗನೈಸರ್ಸ್ ಅವತ್ತು ಯಾವ ರೀತಿ ಹೇಳ್ತಾರೆ ಆ ರೀತಿ ತಾವು ಬಂದು ಇಲ್ಲಿ ಏನು ತಮ್ಮ ದರ್ಶನವನ್ನು ಮಾಡ್ಕೊಂಡು ಹೋಗ್ಬೋದು. ಅದೇ ರೀತಿ ಕೂಡ ಆರ್ಗನೈಸರ್ಸಿಗೆ ಹೇಳಿದ್ದೀವಿ, 2 ದಿನದ ಕಾರ್ಯಕ್ರಮ ಇರೋದ್ರಿಂದ ಬೆಳಕಿನ ವ್ಯವಸ್ಥೆ ಮತ್ತು CCTV ವ್ಯವಸ್ಥೆಯನ್ನು ಮಾಡಿಕೊಡೋದಕ್ಕೂ ಕೂಡ ಹೇಳಿದ್ದೀವಿ, ಅವರು ಒಪ್ಕೊಂಡಿದ್ದಾರೆ. ಸೊ ಅದೇ ರೀತಿ ಪೊಲೀಸ್ ಇಲಾಖೆ ಟ್ರಾಫಿಕ್ ಆಗಿರ್ಬೋದು ಮತ್ತು ಬಂದೋಬಸ್ತ್ ಆಗಿರ್ಬೋದು, 5ನೇ ತಾರೀಕು ಬಹಳಷ್ಟು ಜನ ಮಹಿಳೆಯರು ಇಲ್ಲಿ ಬರ್ತಾರೆ. ಆ ಹಿನ್ನೆಲೆಯಲ್ಲಿ ಮಹಿಳಾ ಸಿಬ್ಬಂದಿಯನ್ನು ಕೂಡ ಇಲ್ಲಿ ಡಿಪ್ಲಾಯ್ ಮಾಡಲಾಗುತ್ತೆ. ಸೊ ಯಾವುದೇ ರೀತಿ ತೊಂದರೆ ಆಗಲಾರ್ದೆ ಜಿಲ್ಲಾಡಳಿತ ಮತ್ತು ಆರ್ಗನೈಸರ್ಸು ಈ ವ್ಯವಸ್ಥೆಯನ್ನು ನಾವು ಮಾಡ್ಕೋತೀವಿ. Thank you.
ಇನ್ನಷ್ಟು ಸುದ್ದಿಗಾಗಿ ನಮ್ಮ News 11 Karnataka ಚಾನೆಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.